ನನಗೊಂದು ಖುಷಿ ಆಗ್ತಿರೋದು ಏನಪ್ಪ ಅಂತಂದರೆ, ಇತ್ತೀಚೆಗೆ ನಾನೊಂದು ನಾಲ್ಕೈದು ಇವನ್ನ ಅಟೆಂಡ್ ಮಾಡ್ತಾ ಇದ್ದೀನಿ. ಎಲ್ಲರೂ ಸಮಾಜದಲ್ಲಿ ಏನು ಕೆಡುಕುಗಳು ಆಗ್ತಾ ಇದೆಯಲ್ಲ, ಆ ಕೆಡುಕುಗಳನ್ನು ಒಗ್ಗೂಡಿಸ್ಕೊಂಡು ಒಂದು ಕಂಟೆಂಟ್ ಕೊಡ್ತಾ ಇದ್ದಾರೆ. ಆ ಕಂಟೆಂಟ್ ಪ್ರತಿಯೊಬ್ಬರಿಗೂ ಮುಟ್ಬೇಕು ಅನ್ನೋದು ನಮ್ಮ ಆಸೆ. ನಾನು ಸ್ವಲ್ಪ ಪೊಲೀಸ್ ಡಿಪಾರ್ಟ್ಮೆಂಟ್ಗಳ ಜೊತೆಗೆ ತುಂಬ ಒಡನಾಟ ಜಾಸ್ತಿ ಇರುತ್ತೆ. ನನಗೆ ಒಂದು ನೋಡ್ತಾ ಇರ್ತೀನಿ, ಎವ್ರಿ ಡೇ ಮಿನಿಮಮ್ ಪ್ರತಿ ಒಂದು ಸೆನ್ ಸ್ಟೇಷನ್ನಲ್ಲಿ, ಸೈಬರ್ ಕ್ರೈಮಲ್ಲಿ ಮಿನಿಮಮ್ ಐದು ಕಂಪ್ಲೇಂಟ್ ಬರ್ತವೆ. ವೆರಿ ಸಿಂಪಲ್, ಯಾವುದೋ ಒಂದು ಮೆಸೇಜ್ ಬರುತ್ತೆ ಪಾಪಪ್, ಇದನ್ನ ಸ್ವಲ್ಪ ಕ್ಲಿಕ್ ಮಾಡಿ ನಿಮಗೇನೋ ಒಂದು ಅಂತ ಒಂದು ಆಫರ್ ಕೊಡ್ತಾರೆ. ಅದು ನೀವು ಕ್ಲಿಕ್ ಮಾಡಿದ ತಕ್ಷಣವೇ ನಿಮ್ಮಲ್ಲಿ ಬ್ಯಾಂಕ್ ಅಕೌಂಟಲ್ಲಿರೋ ಎಲ್ಲ ಅಮೌಂಟು ವಿಡ್ರಾ ಆಗಿರುತ್ತೆ ಒಂದು. ಆಮೇಲೆ ದಯವಿಟ್ಟು ಒಂದು ಸಬ್ಮಿಷನ್, ನೆಕ್ಸ್ಟ್ ನಿನ್ನೆ ಆಗಿದ್ದು ಒಂದು ಸ್ಟೇಷನಲ್ಲಿ ಒಂದು ಇನ್ಸಿಡೆಂಟು. ಯಾರೋ ಒಬ್ಬ ಹುಡುಗ ರಾತ್ರಿ ಒಂದು ಹನ್ನೊಂದುವರೆಗೆ ವಾಟ್ಸಪ್ಪಲ್ಲಿ ಏನೋ ನೋಡ್ತಾ ಇರ್ತಾನೆ, ಅನ್ಎಕ್ಸ್ಪೆಕ್ಟೆಡಾಗಿ ಒಂದು ವಿಡಿಯೋ ಕಾಲ್ ಬರುತ್ತೆ ಅವನಿಗೆ. ಆ ವಿಡಿಯೋ ಕಾಲ್ ಅವ್ನು ಜಸ್ಟ್ ಓಪನ್ ಮಾಡ್ತಾನೆ. ಟು ಬಿ ಫ್ರ್ಯಾಂಕ್, ಆ ವಿಡಿಯೋ ಕಾಲ್ ಒಂದು ತುಂಬ ಸುಂದರವಾದ ಹುಡುಗಿ ಫೋಟೋ ಇರುತ್ತೆ. ಅವ್ನು ಜಸ್ಟ್ ಓಪನ್ ಮಾಡ್ತಾನೆ. ಮ್ಯಾಕ್ಸಿಮಮ್ ಅವನೇನೋ ಹಲೋ ಹಲೋ ಯಾರು ಯಾರು ಅಂತ ಅಷ್ಟು ಕೇಳ್ತಾನೆ ಅಷ್ಟೇ. ಅದು ನೀಟಾಗಿದೆ. ಅಷ್ಟು ಕೇಳೋದನ್ನ ಇವನೊಬ್ಬ ಮೂವತ್ತು ಸೆಕೆಂಡ್ ಕೇಳಿದಾನೆ ಅದಷ್ಟೇ. ನೆಕ್ಸ್ಟ್ ಆ ಮೂವತ್ತು ಸೆಕೆಂಡ್ ಮೇಲೆ ಅವನದು ಇನ್ನೊಂದು ಏನೋ ಬೇರೆ ವಿಡಿಯೋ ಅಟ್ಯಾಚ್ ಮಾಡಿಬಿಟ್ಟು ಅವನಿಗೆ ಎಷ್ಟು ಹರಾಸ್ ಮಾಡಿದ್ದಾರೆ ಅಂತಂದ್ರೆ ಅಷ್ಟು ಹರಾಸ್ ಮಾಡಿದ್ದಾರೆ. ದಯವಿಟ್ಟು ಎಲ್ಲರಿಗೂ ಒಂದು ಮನವಿ, ನೈಟ್ ನೀವೇನಾದರೂ ನಿಮ್ಮ ಯಾವುದೋ ಪರ್ಸ್ನಲ್ ಒಂದು ವಾಟ್ಸಪ್ ಅದು ಇದು ನೋಡ್ಬೇಕಾದ್ರೆ ಯಾವುದೇ ಅನ್ನೋನ್ ವಿಡಿಯೋ ಕಾಲನ್ನು ಲಿಫ್ಟ್ ಮಾಡಬೇಡಿ. ಓಕೆ, ಅದೆಲ್ಲ ಸೇಮ್ ಕಂಟೆಂಟ್ನ ಇಮೇಲ್ ಮೂಲಕ ಅದ್ಭುತವಾಗಿ ಕೊಟ್ಟಿದ್ದಾರೆ ನಮ್ಮ ಡೈರೆಕ್ಟ್ರು, ಹೀರೋಗಳು ಅವರೆಲ್ಲ.